So hi hello ಎಲ್ಲಿಗೂ ನಮಸ್ಕಾರ. ನಮ್ಮ ಜೊತೆ ಇರೋದು ಸ್ಕೋಡಾದ ಥರ್ಡ್ ಜನರೇಷನ್ ಕೋಡಿಯಾಕ್ ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ ಬಗ್ಗೆ ಜಸ್ಟ್ ಒಂದು ವಾಕ್ಯ ನೋಡೋಣ. ಡೀಟೇಲ್ ಆಗಿರುವಂತ ಒಂದು ಒಪಿನಿಯನ್ ವಿಡಿಯೋ ನಾವು ಹದಿನೇಳನೇ ತಾರೀಕು ಹಾಕ್ತಾ ಇದ್ದೀವಿ. ಸೊ ಅಲ್ಲಿ ತನಕ ಚೆಕ್ಔಟ್ ಮಾಡಿ. ಅಂಡ್ ಈ ಒಂದು ಕಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಂಡಿಯಾದಲ್ಲಿ ಸ್ಕೋಡಾ ಆಫರ್ ಮಾಡುವಂತಹ ಟಾಪ್ ಎಸ್ ಯು ವಿ ಅಂತ ಹೇಳ್ಬೋದು. ಇದು ಬಿಟ್ಟು ನಮಗೆ ಸ್ಕೋಡಾ ಕುಶಾಕ್ ಸಿಗುತ್ತೆ. ಸೊ ಒಂದು ಲೆವೆನ್ ಇಂದ ಟ್ವೆಂಟಿ ಟ್ವೆಂಟಿ ಒನ್ ಲ್ಯಾಕ್ಸ್ ತನಕ ಬರುತ್ತೆ. ಅಂಡ್ ಅದು ಬಿಟ್ಟು ನಮಗೆ ಸ್ಕೋಡಾ ಕೈಲಾಕ್ ಬರುತ್ತೆ, ಸೆವೆನ್ ಇಂದ ಒಂದು ಹದಿನಾಲ್ಕು ಹದಿನೈದು ಲಕ್ಷ ತನಕ ಬರುತ್ತೆ. ಸೊ ಈಗ ಈ ಒಂದು ಕಾರ್ ಬಗ್ಗೆ ಮಾತಾಡೋಣ. ಸೊ ನಮಗೆ ಇದರಲ್ಲಿ ಎರಡು ವೇರಿಯಂಟ್ ಬರುತ್ತೆ, ಒಂದು ಸ್ಪೋರ್ಟ್ ಲೈನ್ ಅಂಡ್ ಇನ್ನೊಂದು ಎಲ್ ಎನ್ ಕೆ ಅನ್ನುವಂಥದ್ದು. ಸೊ ನಮ್ಮ ಜೊತೆ ಇರೋದು ಟಾಪ್ ವೇರಿಯಂಟ್ ಆಗಿರುವಂಥ L N K and sport line ಅವರು ಹೊಸದಾಗಿ ಸ್ಟಾರ್ಟ್ ಮಾಡಿರುವಂಥದ್ದು, ಇದರ ಒಂದು ಕೆಳಗಿರುವಂಥ ವೇರಿಯಂಟ್ ಅದು. ಅಂಡ್ ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಇಲ್ಲಿ ನೋಡ್ಬೋದು, ಫ್ರಂಟ್ ಅಲ್ಲಿ ನಮಗೆ ಸ್ಕೋಡಾದ ಸಿಗ್ನೇಚರ್ ಆಗಿರುವಂತ ಒಂದು ಡಿಸೈನ್ ಎಲಿಮೆಂಟ್ ಸಿಗುತ್ತೆ ಅಂತ ಹೇಳ್ಬೋದು. ಅಂಡ್ ಅದು ಬಿಟ್ಟು ನಾವು ನೋಡಿದ್ರೆ L E D head lamps and D R Ls ನಮಗೆ ಸಿಗುತ್ತೆ. ಅಂಡ್ ಇದು ನಮಗೆ ಬ್ರಷ್ ಅಲ್ಯೂಮಿನಿಯಂ ಫಿನಿಶ್ ಅಲ್ಲಿ ಸಿಗ್ತಾ ಇದೆ. ಅಂಡ್ ಲೋಗೋ ನಮಗೆ ಸಿಗ್ತಾ ಇದೆ. ಸೊ ಇದಿಷ್ಟು ನಮಗೆ ಫ್ರಂಟ್ ಅಲ್ಲಿ ಸಿಗುವಂಥದ್ದು. ಅಂಡ್ ಬಾಡಿ ಲೈನ್ಸ್ ನಾವಲ್ಲಿ ನೋಡ್ಬೋದು. ಅಂಡ್ ಇನ್ನು ಸೈಡಿಗೆ ಬಂದಾಗ ನಮಗೆ ಸೈಡಲ್ಲಿ ಏಯ್ಟೀನ್ ಇಂಚಿನ ಒಂದು ಅಲೈ ವೀಲ್ ಸಿಗ್ತಾ ಇದೆ. And L N K badging ನಮಗೆ ಇಲ್ಲಿ ಸಿಗುತ್ತೆ, ಲಾಯನ್ ಅಂಡ್ ಕೆಲ್ಮೆಟ್ ಅಂತ. ಅಂಡ್ ಬಾಡಿ ಕಲರ್ ಓವರ್ ಸಿಗ್ತಾ ಇದೆ. ಅಂಡ್ ಜೊತೆಗೆ ನಮಗೆ ಇಲ್ಲೊಂದು ಇಂಡಿಕೇಟರ್ಸ್ ಕೂಡ ಸಿಗ್ತಾ ಇದೆ. ಸೊ ಜೊತೆಗೆ ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡಿದ್ರೆ ಅಲ್ಲಿಂದ ಹಿಂದಿನ ತನಕ ಬಾಡಿ ಬಾಡಿ ಕ್ಲಾಡಿಂಗ್ ಇದೆ. ಅಂಡ್ ಇಲ್ಲಿ ನಮಗೆ ಸಿಲ್ವರ್ ಬ್ರಷ್ಡ್ ಅಲ್ಯೂಮಿನಿಯಂನ ಒಂದು ಕಲರ್ ಇರುವಂತಹ ರೂಫ್ ರೇಲ್ಸ್ ಕೂಡ ಸಿಗ್ತಾ ಇದೆ. ಸೊ ನಮಗೆ ಪಿಲ್ಲರ್ಸ್ ಎಲ್ಲಾನು ಕೂಡ ಪಿಯಾನೋ ಬ್ಲಾಕ್ ಅಲ್ಲಿ ಫಿನಿಶ್ ಆಗಿದೆ. ಅಂಡ್ ಇನ್ನು ಹಿಂದೆ ಬರೋದಾದ್ರೆ ನಮಗೆ ಟ್ರ್ಯಾಪರ್ ಒಂದು ಟೈಲೆಟ್ ಸಿಗ್ತಾ ಇದೆ, Skoda badging, Kodiaq four by four ಅನ್ನೋ ಒಂದು ಬ್ಯಾಡ್ಜಿಂಗ್ ಸಿಗ್ತಾ ಇದೆ. ಬೂಟ್ ಸ್ಪೇಸ್ ಬಗ್ಗೆ ಮಾತಾಡಿದ್ರೆ ಪ್ಲೆಂಟಿ ಆಫ್ ಬೂಟ್ ಸ್ಪೇಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ನಾವು ಅದನ್ನ ಫೋಲ್ಡ್ ಮಾಡ್ಬೋದು. ಈಗ ನಾವು ಆಕ್ಚುಲಿ ಇದೊಂದು ತ್ರೀ ರೋ ಇದೆ ನಮಗೆ ಇದರಲ್ಲಿ, ಸೆವೆನ್ ಸೀಟರ್ ಇದು. ಸೊ ಹಾಗಾಗಿ ನಾವು ಸದ್ಯಕ್ಕೆ ಅದನ್ನ ಫೋಲ್ಡ್ ಮಾಡಿ ಈ ರೀತಿಯಾಗಿ ಇಟ್ಟಿದ್ದೀವಿ. ಸೊ ಅದಿಲ್ಲ ಅಂದ್ರೂ ಕೂಡ ಒಂದೆರಡು ಬ್ಯಾಗ್, ಒಂದು ಬ್ಯಾಗ್ ಎಲ್ಲ ಈ ರೀತಿ ಇಡ್ಬೋದು. ಅಂಡ್ ಈಗ ನೀವು ಇಬ್ಬರೇ ಹೋಗೋದಾದ್ರೆ ಮುಂದ್ಗಡೆ ಕುತ್ಕೊಂಡು ಇದೆಲ್ಲಾನು ಕೂಡ ಫೋಲ್ಡ್ ಮಾಡ್ಕೊಂಡು ಬೆಡ್ ಹಾಕೊಂಡ್ ಬೇಕಾದ್ರೆ ಹೋಗ್ಬೋದು ಅಂತ ಹೇಳ್ಬೋದು. ಸೊ ಇದು ಇದ್ರ ಬಗ್ಗೆ. ಇನ್ನು ಈ ಒಂದು ಕಾರ್ನ ಒಳಗಡೆ ಏನೇನಿದೆ ಅಂತ ನೋಡೋಣ. ಸೊ ಒಳಗಡೆ ನೋಡುವಾಗ ನಮಗೆ ಸೊ ಕಂಪ್ಲೀಟ್ ಆಗಿ ಲೆದರ್ ರ್ಯಾಪ್ ಆಗಿರುವಂತಹ ಒಂದು ಸೀಟ್ ಸಿಗ್ತಾ ಇದೆ ನಮಗೆ, ಲೆದರ್ ಸೀಟ್ಸ್ ಇಲ್ಲಿ ಸಿಗ್ತಾ ಇದೆ. ಅಂಡ್ ಬ್ರೌನ್ ಕಲರ್ ಇದೆ, ಹಾಗಾಗಿ ಸ್ವಲ್ಪ ಪ್ರೀಮಿಯಂ ಅನ್ನುವಂಥ ಒಂದು ಫಿನಿಶಿಂಗ್ ನಮಗೆ ಇದರಲ್ಲಿ ಸಿಗುತ್ತೆ. ಅಂಡ್ ಅದು ಬಿಟ್ಟು ನಾವು ಕಾರ್ ಒಳಗಡೆ ಬಂದು ಎಲೆಕ್ಟ್ರಾನಿಕಲಿ ಅಡ್ಜಸ್ಟ್ ಮಾಡುವಂಥ ಸೀಟ್ ನಮಗೆ ಇದರಲ್ಲಿ ಸಿಗುತ್ತೆ. ಅಂಡ್ ಟೈ ಆಗಿರ್ಬೋದು, ಲಂಬರ್ ಆಗಿರ್ಬೋದು, ಎಲ್ಲನೂ ಕೂಡ ಅಡ್ಜಸ್ಟ್ ಮಾಡ್ಕೊಬೋದು. ಅಂಡ್ ಇದನ್ನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡುವಾಗ ನಮಗೆ ಎಲ್ಲನೂ ಕೂಡ ಇಲ್ಯುಮಿನೇಟ್ ಆಗುತ್ತೆ, ಒಂದು ಆಂಬಿಯನ್ಸ್ ಲೈಟಿಂಗ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ, ಇಂಥ ಪ್ಲೇಸಲ್ಲಿ ಬರುತ್ತೆ. ಅಂಡ್ ನಮಗೆ ಟೆನ್ ಪಾಯಿಂಟ್ ಟೂ ಫೈವ್ ಇಂಚಿನ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ಅದೇ ರೀತಿ ಟ್ವೆಲ್ ಪಾಯಿಂಟ್ ನೈನ್ ಇಂಚಿನ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಎ ಸಿ ಸ್ವಲ್ಪ ಜಾಸ್ತಿ ಮಾಡೋಣ. ಸೊ ಎ ಸಿ ಕಂಟ್ರೋಲ್ಸ್ ಎಲ್ಲ ನಮಗೆ ಇಲ್ಲಿ ಸಿಗುತ್ತೆ. ಡ್ಯೂಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ನಮಗೆ ಇಲ್ಲಿದೆ. ಆ್ಯಂಡ್ ಇದು ಕೂಡ ನೋಡ್ಬೋದು. ಆ್ಯಂಡ್ ಇಲ್ಲಿ ನಮಗೆ ಮೋಡ್ಸ್ನೆಲ್ಲ ಸೆಲ್ ಮೋಡ್ಸ್ ಆಗಿರ್ಬೋದು, ವೆಂಟಿಲೇಟೆಡ್ ಸೀಟ್ಸ್ ಆಗಿರ್ಬೋದು, ನಮಗೆ ಬೇಕಂತ ಎಲ್ಲ ರೀತಿಯಾದ ವಿಷಯಗಳು ಕೂಡ ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಬೋದು, ರೈಡಿಂಗ್ ಮೋಡ್ ಅದೆಲ್ಲನೂ ಕೂಡ. ಆ್ಯಂಡ್ ಸ್ಟೀರಿಂಗ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲಿ ಟೂ ಸ್ಪೋಕ್ ಸ್ಟೀರಿಂಗ್ ವೀಲ್ ಸಿಗ್ತಾ ಇದೆ. ಸ್ಕೋಡಾ ಅಂತ ಬ್ಯಾಡ್ಜಿಂಗ್ ನಾವಿಲ್ಲಿ ನೋಡ್ಬೋದು. ಅದು ಬಿಟ್ಟರೆ ನಮಗೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಕೂಡ ಸಿಗ್ತಾ ಇದೆ. ಒಳಗಡೆ ಬೇರೆ ಏನು ಸಿಗುತ್ತೆ ಅಂತ ನೋಡುವಾಗ ಎಲ್ಲ ಕಡೆನೂ ಕೂಡ ಸಾಫ್ಟ್ ಟಚ್ ಮೆಟೀರಿಯಲ್ ಸಿಗುತ್ತೆ. ಅಂಡ್ ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಎಲ್ಲ ಕಡೆ ಆಲ್ಮೋಸ್ಟ್ ನೀವು ಡ್ರೈವರ್ಸ್ ಮುಟ್ಟೋ ಕಡೆ ಎಲ್ಲ ಕಡೆನೂ ಕೂಡ ಒಂದು ಸಾಫ್ಟ್ ಟಚ್ ಮೆಟೀರಿಯಲ್ ಸಿಗ್ತಾ ಇದೆ. ಸೊ ತುಂಬಾ ಪ್ರೀಮಿಯಂ ಅನ್ನೋ ಅನ್ಸುತ್ತೆ. ಒಳಗಡೆ ಪ್ಯಾನೋರಮಿಕ್ ಸನ್ರೂಫ್ ಸಿಗ್ತಾ ಇದೆ. ಅಂಡ್ ಅದನ್ನ ಆಪರೇಟ್ ಮಾಡೋದಕ್ಕೆ ಟಚ್ ಆಪರೇಟ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಇಲ್ಲಿ ನೋಡ್ಬೋದು, ಜಸ್ಟ್ ಟಚ್ ಮಾಡಿದ್ರೆ ಸಾಕು, ಸ್ಲೈಡ್ ಮಾಡಿದ್ರೆ ಇಲ್ಲ ಹಿಂದಕ್ಕೆ ಮಾಡಿದ್ರೆ ಹಿಂದಕ್ಕೆ ಹೋಗುತ್ತೆ. ಸದ್ಯಕ್ಕೆ ಇದನ್ನ ಕ್ಲೋಸ್ ಮಾಡೋಣ, ಬಾಂಬೆಲಿ ತುಂಬಾ ಸೆಕೆ ಇದೆ. ಅಂಡ್ ಟಚ್ ಸೆನ್ಸಿಟಿವ್ ನಮಗೆ ಲೈಟ್ಸ್ ಕೂಡ ಸಿಗುತ್ತೆ. ಇದು ಇದರ ಫ್ರಂಟಲ್ಲಿ ಸಿಗುವಂಥ ವಿಷಯ. ಎ ಸಿ ವೆಂಟ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಬ್ರಷ್ಡ್ ಅಲ್ಯೂಮಿನಿಯಂ ಫಿನಿಶ್ ಇರುತ್ತೆ, ಎ ಸಿ ವೆಂಟ್ ಸಿಗ್ತಾ ಇದೆ. ಅಂಡ್ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ನಮ್ಮ ಫೋನ್ನ ಸ್ಟೋರ್ ಮಾಡ್ಬೋದು. ಅಂಡ್ ಅದು ಬಿಟ್ಟು ನಮಗೆ ಎರಡು ವೈರ್ಲೆಸ್ ಚಾರ್ಜರ್ ಸಿಗ್ತಾ ಇದೆ, ಎರಡು ಸ್ಲಾಟ್ ಸಿಗ್ತಾ ಇದೆ. ಸೊ ನಾವು ಫೋನ್ ಇಟ್ಟರೆ ವೈರ್ಲೆಸ್ ಆಗಿ ಅದು ಚಾರ್ಜ್ ಆಗುತ್ತೆ. ಅದು ಇದರ ಮತ್ತೊಂದು ಫೀಚರ್ ಅಂತ ಹೇಳ್ಬೋದು. ನೋಡಿ, ಚಾರ್ಜ್ ಆಗಿ ಸ್ಟಾರ್ಟ್ ಆಯಿತು. ಆ್ಯಂಡ್ ಇಲ್ಲಿ ಸ್ಟೋರೇಜ್ ಸ್ಪೇಸ್ ನಮಗೆ ಇಲ್ಲಿ ಕೂಡ ಸಿಗ್ತಾ ಇದೆ. ಸೊ ಕನ್ಸೋಲ್ನ ನೀಟಾಗಿ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ಸ್ಟೋರೇಜ್ ಸ್ಪೇಸ್ ಸಿಗ್ತಾ ಇದೆ, ಇಲ್ಲಿ ಕಪ್ ಹೋಲ್ಡರ್ ಸಿಗ್ತಾ ಇದೆ. ಅಂಡ್ ಇಲ್ಲೊಂದು ಕ್ಲೀನರ್ ಇದೆ, ನಾವು ಜಸ್ಟ್ ಇದನ್ನೆಲ್ಲ ಒರೆಸೋದಕ್ಕೆ ಅದನ್ನ ಇಲ್ಲಿ ಇಟ್ಟಿದ್ದಾರೆ. ಇದನ್ನ ಕ್ಲೋಸ್ ಮಾಡೋಣ. ಅಂಡ್ ಈ ಒಂದು ಕಾರ್ನ ಇಂಜಿನ್ ಅಂಡ್ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡ್ಬೇಕಾದ್ರೆ ಟೂ ಲೀಟರ್ನ ಪೆಟ್ರೋಲ್ ಇಂಜಿನ್ ನಮಗೆ ಸಿಗ್ತಾ ಇದೆ. ಅಂಡ್ ಪವರ್ ಬಗ್ಗೆ ಮಾತಾಡಿದರೆ ಇನ್ನೂರ ಒಂದು ಬಿ ಎಚ್ ಪಿ, ಅದೇ ರೀತಿ ಮುನ್ನೂರ ಇಪ್ಪತ್ತು ಎನ್ ಎಂ ಟಾರ್ಕ್ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. Seven speed D S G gear box ಇದೆ. ಸೊ ಇಲ್ಲೆಲ್ಲೂ ಗೇರ್ ನಾಬ್ಸ್ ನಮಗೆ ನೋಡೋದಕ್ಕೆ ಸಿಗಲ್ಲ, ನಮಗೆ ಇಲ್ಲೇ ಸಿಗ್ತಾ ಇದೆ. ಅದನ್ನ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಅಂಡ್ ತುಂಬಾ ರೆಸ್ಪಾನ್ಸಿವ್ ಆಗಿದೆ ಅಂತ ಹೇಳ್ಬೋದು. ಅಂಡ್ ರಿಯರ್ ಬಗ್ಗೆ ಮಾತಾಡಿದ್ರೆ ನಮಗೆ ಈ ರೀತಿಯ ಅಂತ ಒಂದು ಸ್ವಲ್ಪ ಸೀಟ್ ಸಿಗುತ್ತೆ. ನೀ ರೂಮ್ ಅಂಡ್ ಹೆಡ್ ರೂಮ್ ನಮಗೆ ತುಂಬಾ ಚೆನ್ನಾಗಿದೆ. ಥರ್ಡ್ ರೋ ಸೀಟಲ್ಲಿ ಮಾತ್ರ ನಮಗೆ ಕೂರಕ್ಕಾಗಲ್ಲ. ಕೂರಕ್ಕಾಗಲ್ಲ ಮೀನ್ಸ್ ತುಂಬಾ ಜನರಿಗೆ ಏನಾಗುತ್ತೆ ಅಂದ್ರೆ ಥರ್ಡ್ ರೋ ಅಲ್ಲಿ ದೊಡ್ಡವರಿಗೆಲ್ಲ ಕೂರಕ್ಕಾಗಲ್ಲ. ಸೊ ಸಣ್ಣ ಮಕ್ಕಳೆಲ್ಲ ಕೂರ್ಬೋದು ಅದರಲ್ಲಿ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ಅಂಡ್ ಇದ್ರ ಡೀಟೇಲ್ ಆಗಿರುವಂಥ ರಿವ್ಯೂ ನಾವು ನೆಕ್ಸ್ಟ್ ಹಾಕ್ತೀವಿ. ಸೊ ಇದ್ರ ಬಗ್ಗೆ ನಿಮಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ.